ಬೋಲೋ ಭಾರತ್ ಮಾತಾ ಕಿ. JDS ಪಕ್ಷಕ್ಕೆ, ದೇವೇಗೌಡ ಅಪ್ಪಾಜಿ ಅವ್ರಿಗೆ, ಕುಮಾರಣ್ಣ ಅವ್ರಿಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ, ಕನಕಪುರದ ಮಹಾಜನತೆಗೆ, ಬಂಧುಗಳೇ, ಸ್ವಲ್ಪ ನಿಶಬ್ದವಾಗಿರಿ. ಯಾಕೆಂದ್ರೆ ಇದು ಚೌಟ್ರಿ, ಈ ಚೌಟ್ರಿ ಒಳಗಡೆ ಸ್ವಲ್ಪ ಎಕೋ ಆಗ್ತದೆ. ನೀವುಗಳೇ ಮಾತಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಏನ್ ನಾವು ಮಾತಾಡ್ತಾ ಇದೀವಿ ಅಂತ ಕೇಳಿಸಲ್ಲ. ಒಂದ್ ನಿಮಿಷ ಇರಪ್ಪ. ಈ ದಿವಸ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಿಸ್ಡ್ ಕಾಲ್ ಅಭಿಯಾನ ಕಾರ್ಯಕರ್ತರ ಸಭೆಯನ್ನ ಮಾಡಬೇಕು ಅಂತೇಳಿ ಕೇವಲ 2 ದಿವಸದಲ್ಲಿ ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿಯವರು ನನಗೆ ತಿಳಿಸಿದಂಥ ಸಂದರ್ಭದಲ್ಲಿ ನಾನು ಅಧ್ಯಕ್ಷರಿಗೆ ಮತ್ತು ಪ್ರಮುಖ ಮುಖಂಡರಿಗೆ ಬುಧವಾರ ದಿವಸ ನಾವು 2 ಗಂಟೆಗೆ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ತೀರ್ಮಾನ ಆದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಬಹಳ ಹೆಚ್ಚು ಸಂಖ್ಯೆಯಲ್ಲಿ ತಾವೆಲ್ಲ ಒಳ್ಳೆ ಹುಮ್ಮಸ್ಸಿನಿಂದ ಎಲ್ಲ ಹಿರಿಯ ಮುಖಂಡರಿರ್ಬೋದು, ಯುವ ಮುಖಂಡರಿರ್ಬೋದು, ನಮ್ಮ ಮಹಿಳಾ ಮುಖಂಡರುಗಳೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಿರಿ. ಮೊದಲಿಗೆ ಈ ಯಶಸ್ವಿ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ನಾನು ಪಕ್ಷದ ಪರವಾಗಿ ವೈಯಕ್ತಿಕವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೇನೆ. ವೇದಿಕೆಯಲ್ಲಿರ್ತಕ್ಕಂಥ ನಮ್ಮೆಲ್ಲರ ಯುವ ನಾಯಕರು, ಪ್ರಶ್ನಾತೀತ ನಾಯಕರು, ಈ ರಾಜ್ಯದ ಮುಂದೆ ಅಧಿಕಾರದ ಚುಕ್ಕಾಣಿ ಹಿಡಿಯುವಂತ ಪ್ರತಿಭೆ ಇರುವಂತ ನಮ್ಮೆಲ್ಲರ ಪ್ರೀತಿಯ ನಿಖಿಲ್ ಅಣ್ಣವರೇ, JDS ಪಕ್ಷದ ಗೌರವಾನ್ವಿತ ಅಧ್ಯಕ್ಷರಾದಂಥ ನಾಗರಾಜುರವರೇ, ಉಳಿದಂತೆ ಎಲ್ಲ ನನ್ನ ಮುಖಂಡರುಗಳೇ, ಯುವ ಮುಖಂಡರುಗಳೇ, ಕಾರ್ಯಕರ್ತರೇ, ಒಂದ್ ನಿಮಿಷ ಚಿಕ್ಕಪ್ಪ, ಡಿಸ್ಟರ್ಬ್ ಮಾಡಬೇಡಿ.
ಯಾರು ತಪ್ಪು ತಿಳಿಬೇಡಿ, ಎಲ್ಲರ ಹೆಸರನ್ನು ತೆಗೆದುಕೊಂಡು ಸಮಯ ವ್ಯರ್ಥ ಆಗೋದು ಬೇಡದ. ಇವತ್ತು ಕನಕಪುರ ಕ್ಷೇತ್ರಕ್ಕೆ ಮಾತನಾಡಿದಂತ ನನ್ನ ಸಹಿತ ಕೌನ್ಸಿಲರ್ ಹೇಳ್ತಿದ್ರು, ಕುಮಾರಸ್ವಾಮಿಯವ್ರನ್ನ ದೇವೇಗೌಡರನ್ನ ನಾವೆಲ್ಲ ಗೆಲ್ಲಿಸಿ ಕಳಿಸಿದಂತ ಜನ, ನಾವೇನು ರಾಜಕೀಯವಾಗಿ ಯಾವತ್ತೂ ಕೂಡ ಹಿಂದೇಟಾಕ್ತವ್ರಲ್ಲ, ಆ ಕೆಚ್ಚು ಹುಮ್ಮಸ್ಸು ಎಲ್ಲ ಇದೆ, ನೀವು ನಮಗೆ ಶಕ್ತಿ ಕೊಡಿ, ನಾವು ಮುಂದೆ ಗೆಲ್ಲಿಸ್ತೀವಿ, ಈ ತಾಲೂಕಿನಲ್ಲಿ JDS ಬಾವುಟ ಆರಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ರು. ಅಕ್ಷರ ಸಹ ನಾವು ಒಪ್ತೇವೆ. JDS ಎಲ್ಲಿದೆ ಅಂತ ಹಿಂದೆ ಭಾಷಣ ಮಾಡಿದವ್ರಿಗೆ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕರ್ಕೊಂಬಂದು ನಿಮ್ ಕೈಗೆ ಕೊಟ್ಟಾಗ JDS ಇಲ್ಲದೆ ಅಂತ ತೋರಿಸಿದಂತ ಶಕ್ತಿ ಕನಕಪುರದ ಮಹಾಜನತೆಗಿದೆ. ಅಣ್ಣ, ನಾವು ಇದ್ದೀವಿ ಊರಲ್ಲಿ, ಊರಲ್ಲಿ ಯಾವ ಬೂತಲ್ಲಿ ತುಂಬಿಸ್ತೀವಿ ಅಂತ ಒಂದು ಸ್ಪಷ್ಟ ಸಂದೇಶವನ್ನ ಕೊಟ್ಟಂತ ಪುಣ್ಯಾತ್ಮರು ನಮ್ಮ ಜಿಲ್ಲೆನಲ್ಲಿ ಕನಕಪುರದವರು ಅಂತ ನಾವು ಯಾರು ಕೂಡ ಮರೆಯಾಗಿಲ್ಲ. ನಾನು ಮಾಗಡಿನಲ್ಲಿ ಲೀಡ್ ಕೊಟ್ಟಿದ್ದೀನಿ, ರಾಮನಗರದಲ್ಲಿ ಲೀಡ್ ಬಂದಾಯ್ತು, ಚನ್ನಪಟ್ಟಣದಲ್ಲಿ ಲೀಡ್ ಬಂತು, ಎಲ್ಲ ಬೇರೆ. ಇಲ್ಲಿ ಯಾರು ನಾವು ದಾತಕರ ಇಲ್ಲ ಅಂದಂತ ಸಂದರ್ಭದಲ್ಲೂ ಕೂಡ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ನಾನೇ ದೇವೇಗೌಡರು, ನಾನೇ ಕುಮಾರಣ್ಣ ಅಂತೇಳಿ ಅವತ್ತು ನೀವು ಟಸ್ಸೆ ಹೊಡೆದು ಕಳಿಸಿದ್ರಲ್ಲ, ಅದಕ್ಕೆ ನಿಮ್ಗೆ ನಿಮ್ಮ ಪಾದಗಳಿಗೆ ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು ಅನ್ನೋದನ್ನ ನಾವ್ಯಾರು ಮರೆಯಂಗಿಲ್ಲ. ಇವತ್ತು ಕೂಡ ಅಷ್ಟೇ ರೋಷ, ಕೆಚ್ಚು, ಹುಮ್ಮಸ್ಸು ಎಲ್ಲವೂ ಕೂಡ ನಮ್ಮ ಕಾರ್ಯಕರ್ತರಲ್ಲಿದೆ. ನಮ್ಮ ಸಣ್ಣ ಪುಟ್ಟ ಯಾವುದೋ ಗೊಂದಲ ಇರ್ಬೋದು, ಆದ್ರೆ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಒಂದಾದ್ರೆ ಇಡೀ 224 ಕ್ಷೇತ್ರದಲ್ಲಿ ಫಸ್ಟ್ ರಿಸಲ್ಟ್ ಕೊಡೋದು ಕನಕಪುರ ಅಂತ ಹೇಳಿ ಯಾರು ಮರೆಯಂಗಿಲ್ಲ.
ನಮಗೆ ನಾನು ನಿಖಿಲಣ್ಣ ಬರ್ಬೇಕಾದ್ರೆ ಮಾತನಾಡ್ಕೊ ಬಂದು, ಇಂಥ ಚಿನ್ನದಂತ ಕಾರ್ಯಕರ್ತರು ಇರುವಂತ ಸಂದರ್ಭದಲ್ಲಿ ಯಾವತ್ತಿಗೂ ಕೂಡ ನಾವು ಈ ಕಾರ್ಯಕರ್ತರನ್ನ, ನಮ್ಮ ಮತದಾರರನ್ನ ನಾವು ನೆಗ್ಲೆಕ್ಟ್ ಮಾಡೋ ಆಗಿಲ್ಲ ಅಂತೇಳಿ ತೀರ್ಮಾನ ಮಾಡಿಕೊಂಡು ಇವತ್ತಿಲ್ಲಿ ಬಂದಿದ್ದೇವೆ. ನೀವು ಯಾವುದೇ ಅಂಜಿಕೆ, ನಿಮ್ಮಲ್ಲಿ ಅಳುಕು, ಇನ್ನೊಂದು ದುಗುಡ ಯಾವುದು ಕೂಡ ನಿಮ್ ತೆಗೆದಾಕ್ಬಿಡಿ. ಆ ಶಕ್ತಿ ಎಲ್ಲ ನಿಮಗೆ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ಇದೆ. ನೀವು ಇವತ್ತು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ನಿಖಿಲ್ ಅಣ್ಣವರ ಕನಸೇನಿದೆ, ಸುಮಾರು ನಮ್ಮ ಜಿಲ್ಲೆನಲ್ಲಿ ಇಡೀ ರಾಜ್ಯಕ್ಕೆ ಹೈಯೆಸ್ಟ್ ಮೆಂಬರ್ಶಿಪ್ ಅನ್ನ ಮಾಡಿಸ್ಬೇಕು ಅಂತೇಳಿ ನಾವು ಕನಸನ್ನ ಕಟ್ಕೊಂಡಿದ್ದೇವೆ. ಇವತ್ತು ರಾಮನಗರ, ಮಾಗಡಿ, ಚನ್ನಪಟ್ಟಣ ಎಲ್ಲ ಕಡೆ ಪ್ರಾರಂಭ ಆಗಿದೆ. ಇವತ್ತು ಕನಕಪುರದಲ್ಲಿ ಚಾಲನೆಯನ್ನ ಕೊಡ್ತಾ ಇದ್ದೀವಿ. ನೀವು ಮಾಡ್ಬೇಕಾಗಿರೋದು ಇಷ್ಟೇ. ನಿಮ್ಗೇನಾದ್ರೂ ಒಂದು ಬದಲಾವಣೆ ಈ ಕ್ಷೇತ್ರದಲ್ಲಿ ಬಯಸ್ತಾ ಇದ್ದಾರೆ. ಬದಲಾವಣೆ ಅನ್ನೋದು ಜಗದ ನಿಯಮ. ರಾಜಕಾರಣ ನಿಂತ ನೀರಲ್ಲ. ನಮಗೆ ಒಳ್ಳೆ ಕಾಲ ಬರ್ತದೆ ಅನ್ನುವಂತ ಸಂಕಲ್ಪ ಏನಾದ್ರೂ ನೀವು ಇವತ್ತು ಮಾಡಿದ್ರೆ ಸುಮಾರು 50,000 ರಿಂದ 60,000 ನಮ್ಮ ಡಿಜಿಟಲ್ ಮೆಂಬರ್ಶಿಪ್ ಏನನ್ನ ಮಾಡಿದ್ರೆ ನೀವು ನಾಳೆ MLA ಗೆಲ್ಲಿಸ್ತೀರಿ ಅನ್ನುವಂಥ ಸ್ಪಷ್ಟ ಸಂದೇಶ ಇಡೀ ರಾಜ್ಯಕ್ಕೆ ಹೋಗ್ತದೆ. ನೀವು ಆ ಕೆಲಸ ಮಾಡಕ್ಕೆ ಇವತ್ತು ಸಂಕಲ್ಪ ಮಾಡಿ. ಏ ಇಲ್ಲ ರೀ, ಯಾರಿಗೂ ದುಡ್ಡು ಕೊಡ್ಬೇಕಾಗಿಲ್ಲ, ಯಾರ ಹತ್ರನೂ ಹೋಗ್ಬೇಕಾಗಿಲ್ಲ.